ಜೈ ಹಿಂದ್, ವಂದೇ ಮಾತರಂ. ಇವತ್ತಿನ ವಿಡಿಯೋದಲ್ಲಿ SSC GD 2026ರ ವೇಕೆನ್ಸಿ ಬಿಟ್ಟಿದ್ರು. ಆ ವೇಕೆನ್ಸಿಗೆ ಹಿಂದಿನ ವಿಡಿಯೋದಲ್ಲಿ ನಾನು ಸ್ಟೇಟ್ ವೈಸ್ ವೇಕೆನ್ಸಿನ ಹೇಳಿದ್ದೆ, ನಮ್ಮ ಕರ್ನಾಟಕಕ್ಕೆ ಎಷ್ಟು ವೇಕೆನ್ಸಿ ಬಿಟ್ಟಿದ್ದಾರೆ ಅಂತ. ಇವತ್ತಿನ ವಿಡಿಯೋದಲ್ಲಿ ಕ್ಯಾಟಗರಿ ವೈಸ್, ಅಂದ್ರೆ ಯಾವ್ಯಾವ ಕ್ಯಾಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸಿ ನಮ್ಮ ಕರ್ನಾಟಕದ ಕ್ಯಾಂಡಿಡೇಟ್ಗಳಿಗೆ ಬಿಟ್ಟಿದ್ದಾರೆ, ಮೇಲ್ಗೆ ಎಷ್ಟು, ಫಿಮೇಲ್ಗೆ ಎಷ್ಟು ವೇಕೆನ್ಸಿಗಳನ್ನ ಬಿಟ್ಟಿದ್ದಾರೆ ಅಂತ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಶನ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ಕ್ಯಾಟಗರಿ ವೈಸ್ ಎಷ್ಟೆಷ್ಟು ವೇಕೆನ್ಸಿ ಬಿಟ್ಟಿದ್ದಾರೆ, BSF ಅಲ್ಲಿ ಎಷ್ಟು, CISF ಅಲ್ಲಿ ಎಷ್ಟು, CRPF ಅಲ್ಲಿ ಎಷ್ಟು, ITBP, Assam rifles, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೆಷ್ಟು ವೇಕೆನ್ಸಿನ ನಮ್ಮ ಕರ್ನಾಟಕದ ಕ್ಯಾಟಗರಿ ವೈಸ್ ಕ್ಯಾಂಡಿಡೇಟ್ಸ್ಗಳಿಗೆ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ.
ಈ ಟೇಬಲಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ state category wise details of vacancy to be notified for constable GD male 2026 ಅಂತ. ಇದು ಮೇಲ್ ಕ್ಯಾಂಡಿಡೇಟ್ಸ್ಗೆ ಇದು. ಇವಾಗ BSFನಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಎಷ್ಟೆಷ್ಟು ವೇಕೆನ್ಸಿನ ಕೊಟ್ಟಿದ್ದಾರೆ ನೋಡೋಣ. ಇದೇ ನಮ್ಮ ಕರ್ನಾಟಕದ ಲಿಸ್ಟ್ ಇದು. ಇದರಲ್ಲಿ ಇಲ್ಲಿ ನೋಡಿ, ಮೇಲೆ ಇಲ್ಲಿ SC, ST, OBC, EWS ಮತ್ತು ಜನರಲ್ ಕ್ಯಾಂಡಿಡೇಟ್ ಇಲ್ಲಿ ಟೋಟಲ್ ಅಂತ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ SCಗೆ 2 ವೇಕೆನ್ಸಿನ BSF ಅವರು ಬಿಟ್ಟಿದ್ದಾರೆ, ಮತ್ತು STಗೆ 1 ವೇಕೆನ್ಸಿನ ಬಿಟ್ಟಿದ್ದಾರೆ, OBCಗೆ 4 ವೇಕೆನ್ಸಿ, EWSಗೆ 1 ವೇಕೆನ್ಸಿ ಮತ್ತು ಜನರಲ್ಗೆ 5 ವೇಕೆನ್ಸಿ, ಟೋಟಲ್ಲು 13 ವೇಕೆನ್ಸಿನ BSFನವರು ಬಿಟ್ಟಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ CISF, BSF ಆದಮೇಲೆ CISFನಲ್ಲಿ ನಮ್ಮ ಕರ್ನಾಟಕದ ಕ್ಯಾಂಡಿಡೇಟ್ಗಳಿಗೆ 53 ವೇಕೆನ್ಸಿನ ಬಿಟ್ಟಿದ್ದಾರೆ. SC ಕ್ಯಾಂಡಿಡೇಟ್ಗೆ 53 ವೇಕೆನ್ಸಿನ ಬಿಟ್ಟಿದ್ದಾರೆ, STಗೆ 23 ವೇಕೆನ್ಸಿ ಬಿಟ್ಟಿದ್ದಾರೆ, OBCಗೆ 89 ವೇಕೆನ್ಸಿ ಬಿಟ್ಟಿದ್ದಾರೆ, EWSಗೆ 33 ವೇಕೆನ್ಸಿ ಮತ್ತು ಜನರಲ್ಗೆ 133 ವೇಕೆನ್ಸಿ, ಟೋಟಲು 331 ವೇಕೆನ್ಸಿನ CISFನವರು ಬಿಟ್ಟಿದ್ದಾರೆ. ಇದಾದಮೇಲೆ CRPF, CRPFನಲ್ಲಿ SC ಕ್ಯಾಂಡಿಡೇಟ್ಗೆ 24 ವೇಕೆನ್ಸಿ, STಗೆ 1 ವೇಕೆನ್ಸಿ, OBCಗೆ 41 ವೇಕೆನ್ಸಿ, EWSಗೆ 15 ವೇಕೆನ್ಸಿ, ಜನರಲ್ಗೆ 59 ವೇಕೆನ್ಸಿ, ಟೋಟಲು 140 ವೇಕೆನ್ಸಿನ ಬಿಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು SSB, ಸಶಸ್ತ್ರ ಸೀಮಾ ಬಲ್ಲು. SSBಯಲ್ಲಿ ನಮ್ಮ ಕರ್ನಾಟಕದ SC ಕ್ಯಾಂಡಿಡೇಟ್ಗೆ 7 ವೇಕೆನ್ಸಿ, ST ಅವರಿಗೆ 3 ವೇಕೆನ್ಸಿ, OBC ಅವರಿಗೆ 12 ವೇಕೆನ್ಸಿ, EWSಗೆ 5 ವೇಕೆನ್ಸಿ, ಮತ್ತು ಜನರಲ್ ಕ್ಯಾಂಡಿಡೇಟ್ಸ್ಗೆ 18 ವೇಕೆನ್ಸಿ, ಟೋಟಲು 45 ವೇಕೆನ್ಸಿನ ಬಿಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು ITBP. ITBPಯಿಂದ SCಗೆ 4 ವೇಕೆನ್ಸಿನ ಬಿಟ್ಟಿದ್ದಾರೆ, STಗೆ 2, OBCಗೆ 7, EWSಗೆ 3, ಜನರಲ್ಗೆ 11, ಟೋಟಲು 27 ವೇಕೆನ್ಸಿನ ಬಿಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು ಅಸ್ಸಾಂ ರೈಫಲ್ಸು. ಅಸ್ಸಾಂ ರೈಫಲ್ಸಿಂದ SCಗೆ 6 ವೇಕೆನ್ಸಿ, STಗೆ 3, OBCಗೆ 10, EWSಗೆ 4, ಜನರಲ್ಗೆ 16, ಟೋಟಲ್ಲು 39 ವೇಕೆನ್ಸಿನ ಬಿಟ್ಟಿದ್ದಾರೆ. ಅದಾದಮೇಲೆ SSF ಏನು ಒಂದು ಸೆಂಟ್ರಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಹೇಳ್ತೀವಿ, ಅದಕ್ಕೆ ನಮ್ಮ ಕರ್ನಾಟಕದವ್ರಿಗೆ ಯಾವುದೇ ವೇಕೆನ್ಸಿನ ಬಿಟ್ಟಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, SC 0, ST 0, OBC 0, EWS 0, 0, 0. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದಾಗೆ SSFಗೆ ನಮ್ಮ ಕರ್ನಾಟಕದವರು ಯಾರು ಹೋಗಲ್ಲ, ಅಂದರೆ ಯಾರಿಗೋದು ಸೂಟ್ ಆಗೋದಿಲ್ಲ. ಯಾಕೆಂದರೆ ಲೈಫ್ ಟೈಮ್ ಅದು ಡೆಲ್ಲಿಯಲ್ಲೇ ಜಾಬ್ ಇರೋದ್ರಿಂದ ನಮಗೆ ಸೂಟ್ ಆಗೋದಿಲ್ಲ. ಹಾಗಾಗಿ ಅವರು ವೇಕೆನ್ಸಿನ ಬಿಟ್ಟಿಲ್ಲ. ಈಗ ಟೋಟಲ್ ವೇಕೆನ್ಸಿ ಬಗ್ಗೆ ಮಾತಾಡೋದಾದರೆ, ಎಲ್ಲ ಡಿಪಾರ್ಟ್ಮೆಂಟು ಸೇರಿ ನಮ್ಮ ಕರ್ನಾಟಕದ ಮೇಲ್ ಕ್ಯಾಂಡಿಡೇಟ್ಸ್ಗೆ, SC ಕ್ಯಾಂಡಿಡೇಟ್ಗೆ 96 ವೇಕೆನ್ಸಿನ ಬಿಟ್ಟಿದ್ದಾರೆ. STಗೆ 33 ವೇಕೆನ್ಸಿ ಮತ್ತು OBCಗೆ 163 ವೇಕೆನ್ಸಿ ಮತ್ತು EWSಗೆ 61 ವೇಕೆನ್ಸಿ ಮತ್ತು ಜನರಲ್ಗೆ 242 ವೇಕೆನ್ಸಿ. ಟೋಟಲು 595 ವೇಕೆನ್ಸಿನ ನಮ್ಮ ಕರ್ನಾಟಕಕ್ಕೆ ಬಿಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದಿಷ್ಟು ಮೇಲ್ ಕ್ಯಾಂಡಿಡೇಟ್ಸ್ಗೆ ಆಯಿತು. ಮೇಲ್ ಕ್ಯಾಂಡಿಡೇಟ್ಸ್ಗೆ ಟೋಟಲ್ ವೇಕೆನ್ಸಿ ಬಂದು 595. ಇದರಲ್ಲಿ ಓವರ್ ಆಲ್ ಕ್ಯಾಟಗರಿ ಇನ್ಕ್ಲೂಡ್ ಆಗಿದೆ. SC, ST, OBC, EWS ಮತ್ತು ಜನರಲ್ ಎಲ್ಲ ಕ್ಯಾಟಗರಿ ಸೇರಿ 595 ವೇಕೆನ್ಸಿಗಳನ್ನ ಬಿಟ್ಟಿದ್ದಾರೆ. ಈಗ ನೆಕ್ಸ್ಟು ಫೀಮೇಲ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡೋಣ. ಈಗ ಫೀಮೇಲ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡೋದಾದರೆ, ನಮ್ಮ ಕರ್ನಾಟಕ ಸ್ಟೇಟಿಗೆ ಇಲ್ಲಿ ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ಈಗ ಫಿಮೇಲ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡೋದಾದರೆ, ನಮ್ಮ ಕರ್ನಾಟಕದ ಕ್ಯಾಂಡಿಡೇಟ್ಸ್ಗಳಿಗೆ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಬಿಟ್ಟಿದ್ದಾರೆ ಅಂತ ನೋಡೋಣ. ಈಗ ಮೊದಲನೇದಾಗಿ BSF. BSFನಲ್ಲಿ STಗೆ ಯಾವುದೇ ಕ್ಯಾಂಡಿಡೇಟ್ಸ್ನ ಬಿಟ್ಟಿಲ್ಲ, ಇಲ್ಲಿ 0 ಅಂತ ಕೊಟ್ಟಿದ್ದಾರೆ. STಗೂ ಕೂಡ 0 ಕೊಟ್ಟಿದ್ದಾರೆ. OBCಗೆ ಒಂದು ವೇಕೆನ್ಸಿ ಬಿಟ್ಟಿದ್ದಾರೆ BSFಇಂದ. ಮತ್ತು EWSಗೆ ಯಾವ ವೇಕೆನ್ಸಿನೂ ಬಿಟ್ಟಿಲ್ಲ. ಜನರಲ್ಗೆ ಒಂದು ವೇಕೆನ್ಸಿನ ಬಿಟ್ಟಿದ್ದಾರೆ. ಟೋಟಲ್ ಎರಡು ವೇಕೆನ್ಸಿನ ಬಿಟ್ಟಿದ್ದಾರೆ BSFಇಂದ ನಮ್ಮ ಕರ್ನಾಟಕದ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ. ನೆಕ್ಸ್ಟ್ ಒನ್ನು CISF. CISFನಲ್ಲಿ SC ಕ್ಯಾಂಡಿಡೇಟ್ಸ್ಗೆ 6 ವೇಕೆನ್ಸಿನ ಬಿಟ್ಟಿದ್ದಾರೆ. STಗೆ 2, OBCಗೆ 10 ವೇಕೆನ್ಸಿ, EWSಗೆ 4 ವೇಕೆನ್ಸಿ ಮತ್ತು ಜನರಲ್ ಕೋಟಾದಲ್ಲಿ 15 ವೇಕೆನ್ಸಿನ ಬಿಟ್ಟಿದ್ದಾರೆ. ಟೋಟಲ್ಲು 37 ವೇಕೆನ್ಸಿನ ಬಿಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು CRPF. CRPFಲ್ಲಿ ವೇಕೆನ್ಸಿಗಳು ತುಂಬ ಕಡಿಮೆ ಬಿಟ್ಟಿದ್ದಾರೆ BSF ಥರನೇ. SCಗೆ 0, STಗೂ ಕೂಡ 0, OBCಗೆ ಒಂದು ವೇಕೆನ್ಸಿ, EWSಗೆ ಯಾವುದೇ ವೇಕೆನ್ಸಿ ಇಲ್ಲ ಮತ್ತು ಜನರಲ್ಗೆ ಎರಡು ವೇಕೆನ್ಸಿನ ಬಿಟ್ಟಿದ್ದಾರೆ. ಟೋಟಲು ಮೂರು ವೇಕೆನ್ಸಿನ CRPFಇಂದ ಬಿಟ್ಟಿದ್ದಾರೆ. ಇದಾದಮೇಲೆ SSB ಬಗ್ಗೆ ಮಾತಾಡೋದಾದರೆ, SSBಯಲ್ಲಿ ಫೀಮೇಲ್ಸ್ಗೆ ಯಾವುದೇ ವೇಕೆನ್ಸಿನ ಬಿಟ್ಟಿಲ್ಲ, 000. Next one ITBP ಬಗ್ಗೆ ಮಾತಾಡೋದಾದರೆ SC ಕ್ಯಾಂಡಿಡೇಟ್ಗೆ ಒಂದು ವೇಕೆನ್ಸಿನ ಬಿಟ್ಟಿದ್ದಾರೆ, STಗೆ ವೇಕೆನ್ಸಿ ಇಲ್ಲ, OBCಗೆ 1 ಮತ್ತು EWSಗೆ ಇಲ್ಲ, ಜನರಲ್ಗೆ 2 ವೇಕೆನ್ಸಿ. ಟೋಟಲ್ ನೋಡೋದಾದರೆ 4 ವೇಕೆನ್ಸಿನ ಬಿಟ್ಟಿದ್ದಾರೆ. ನೆಕ್ಸ್ಟು ಅಸ್ಸಾಂ ರೈಫಲಲ್ಲಿ SC ಕ್ಯಾಂಡಿಡೇಟ್ಸ್ಗೆ 1 ಬಿಟ್ಟಿದ್ದಾರೆ, STಗೆ ಯಾವುದೇ ಇಲ್ಲ, OBCಗೆ 1 ವೇಕೆನ್ಸಿನ ಬಿಟ್ಟಿದ್ದಾರೆ, ಮತ್ತು EWSಗೆ ಬಿಟ್ಟಿಲ್ಲ, ಜನರಲ್ಗೆ 2 ವೇಕೆನ್ಸಿ, ಓವರಾಲು 4 ವೇಕೆನ್ಸಿನ ಬಿಟ್ಟಿದ್ದಾರೆ. SSFಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೂ ಯಾವುದೂ ಇಲ್ಲ ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಸ್ಗೂ ಯಾವುದೂ ಇಲ್ಲ. ಈಗ ಟೋಟಲ್ ವೇಕೆನ್ಸಿ ಬಗ್ಗೆ ಮಾತಾಡೋದಾದರೆ SCಗೆ 8, STಗೆ 2, OBC 14, EWS 4, unreserved ಅಂದರೆ ಏನು ಜನರಲ್ ಅಂತ ಹೇಳ್ತೀವಿ ಅದಕ್ಕೆ 22, SCಗೆ 8 ವೇಕೆನ್ಸಿ, STಗೆ 2, OBCಗೆ 14, EWS 4, general 22. Total ಬಂದು ನಿಮಗೆ 50 ವೇಕೆನ್ಸಿನ ಏನು ಒಂದು ಫೀಮೇಲ್ ಕ್ಯಾಂಡಿಡೇಟ್ಸ್ಗೆ ಬಿಟ್ಟಿದ್ದಾರೆ.
ಇದಿಷ್ಟು ಇವತ್ತಿನ ನಮ್ಮ ಕರ್ನಾಟಕದ ಕ್ಯಾಂಡಿಡೇಟ್ಗಳಿಗೆ ಕ್ಯಾಟಗರಿ ವೈಸು ಮೇಲ್ಗೆ ಎಷ್ಟು, ಫಿಮೇಲ್ಗೆ ಎಷ್ಟು, ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಒಂದು ವಿಡಿಯೋ ಆಗಿತ್ತು. ಇವಾಗ ನೀವು ಪ್ರಿಫರೆನ್ಸ್ ಕೂಡ ಕೊಟ್ಬಿಟ್ಟಿದ್ದೀರಾ. ಮತ್ತೆ ಜನವರಿ 8, 9, 10ಕ್ಕೆ ಇನ್ನೊಂದು ಒಂದು ಆಪ್ಷನ್ ಕೊಡ್ತಾ ಇದ್ದಾರೆ. ನೀವು ಬೈ ಮಿಸ್ ಆಗಿ ಆನ್ಲೈನ್ ನಲ್ಲಿ ಅಪ್ಲೈ ಮಾಡುವಾಗ ಏನಾದರೂ ತಪ್ಪು ಮಾಡಿದ್ರೆ ಅದನ್ನ Correction ಮಾಡ್ಕೊಳ್ಳೋದಕ್ಕೆ ಒಂದು ಟೈಮ್ನ ಕೊಟ್ಟಿದ್ದಾರೆ. ಜನವರಿ 8, 9, 10 ಈ 3 ದಿನಗಳಲ್ಲಿ ನೀವು ಚೇಂಜ್ ಮಾಡ್ಬೋದು. ಅವಾಗ ನಿಮ್ಗೆ ಏನೋ ಒಂದು ಪ್ರಿಫರೆನ್ಸ್ನ ಕೊಟ್ಟಿರ್ತೀರಾ ಡಿಪಾರ್ಟ್ಮೆಂಟ್ ವೈಸು, ಆ ಪ್ರಿಫರೆನ್ಸ್ನು ಕೂಡ ನೀವು ಚೇಂಜ್ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾವ ಕ್ಯಾಸ್ಟ್ಗೆ ಎಷ್ಟು ವೇಕೆನ್ಸಿ ಇದೆ ಅಂತ. ಸೊ ನಿಮಗೆ ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ವೇಕೆನ್ಸಿ ಇದೆ ಕ್ಯಾಸ್ಟ್ ವೈಸ್ ಅಂತ ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಇವಾಗಲೂ ಕೂಡ ನಿಮಗೆ ಚೇಂಜ್ ಮಾಡ್ಬೋದು. ಎಲ್ಲರಿಗೂ ಒಂದು ಡ್ರೀಮ್ ಜಾಬ್ ಅಂತ ಇರುತ್ತೆ. ಈಗ ನನ್ನ ಡ್ರೀಮ್ ಜಾಬ್ CRPF. ನಾನು ಮೊದಲಿಂದನೂ CRPF ಬರಬೇಕಂತ ಟಾರ್ಗೆಟ್ ಇತ್ತು, ಹಾಗಾಗಿ ನಾನು CRPFಗೆ ಬಂದೆ. ಈಗ ಒಬ್ರಿಗೆ CISF ಹೋಗ್ಬೇಕಂತ ಆಸೆ ಇರುತ್ತೆ, ಒಬ್ರಿಗೆ BSF ಹೋಗ್ಬೇಕಂತ ಆಸೆ ಇರುತ್ತೆ, ಒಬ್ರಿಗೆ ITBP ಹೋಗ್ಬೇಕಂತ ಆಸೆ ಇರುತ್ತೆ. ಎಲ್ಲರಿಗೂ ತಮ್ಮದೇ ಆದಂತ ಒಂದು ಡ್ರೀಮ್ ಜಾಬ್ ಅಂತ ಇರುತ್ತೆ, ಡ್ರೀಮ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಡ್ರೀಮ್ ಯೂನಿಫಾರ್ಮ್ ಅಂತ ಇರುತ್ತೆ. ನಾನು ಈ ಡಿಪಾರ್ಟ್ಮೆಂಟ್ ಯೂನಿಫಾರ್ಮ್ ಹಾಕ್ಬೇಕು ಅಂತ. ಹಾಗಾಗಿ ನೀವು ಒಂದು ಚೇಂಜ್ ಮಾಡೋ ಆಪ್ಷನ್ ಇದೆ ನಿಮಗೆ. ಹಾಗಾಗಿ ಡೇಟ್ನ ನೆನ್ಪಿಟ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಜನವರಿ 8, 9, 10 ಈ 3 ದಿನಗಳಲ್ಲಿ ನೀವು ಏನಾದರೂ ಬೈ ಮಿಸ್ ಆಗಿ ಮಿಸ್ಟೇಕ್ನ ಮಾಡಿದ್ರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನೀವು ಮತ್ತೆ ಅಪ್ಲೈನ ಮಾಡ್ಬೋದು. ನೋಡಿ, ಇವಾಗ ನಾನು ಹಾಕೊಂಡಿರೋದು CRPFನ ಹೊಸ ಪ್ಯಾಟರ್ನ್ ಯೂನಿಫಾರ್ಮು. ಇಷ್ಟು ದಿನ ನಾನು ಹಾಕೊಳ್ತಿದ್ದು ಹಳೆ ಪ್ಯಾಟರ್ನ್ ಯೂನಿಫಾರ್ಮು. ನನಗೆ ಹಳೆ ಪ್ಯಾಟರ್ನೇ ಇಷ್ಟ ಆಯಿತು ನನಗೆ, ಅದಕ್ಕೆ ನಾನು ಯಾವಾಗಲೂ ಹಳೆ ಪ್ಯಾಟರ್ನೇ ಯೂಸ್ ಮಾಡ್ತಾ ಇರ್ತೀನಿ. ಡ್ಯೂಟಿಗಳಲ್ಲೆಲ್ಲ ಹಳೆ ಪ್ಯಾಟರ್ನು ಯೂಸ್ ಮಾಡೋ ಹಾಗಿಲ್ಲ. ನೈಟ್ ಡ್ಯೂಟಿಗಳಲ್ಲಿ ನಾವು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಡೇ ಡ್ಯೂಟಿಯಲ್ಲಿ ಬಿಲ್ಕುಲ್ ನಾವು ಓಲ್ಡ್ ಯೂನಿಫಾರ್ಮ್ನ ಯೂಸ್ ಮಾಡಲ್ಲ, ನೈಟ್ ಅಷ್ಟೇ ಯೂಸ್ ಮಾಡ್ಕೋತೀವಿ. ಡೇ ಎಲ್ಲ ಇದೇ ಯೂನಿಫಾರ್ಮ್. ಇವಾಗ ಅಫಿಷಿಯಲಿ ಇದೇ ಯೂನಿಫಾರ್ಮ್ ಇವಾಗ ರನ್ನಿಂಗ್ ಅಲ್ಲಿ ಇರೋದು. ಕಮೆಂಟ್ ಅಲ್ಲಿ ನೀವು ನನಗೆ ಒಂದು ತಿಳಿಸಿ, ನಿಮ್ಗೆ ಹಳೆ ಯೂನಿಫಾರ್ಮ್ ಇಷ್ಟ ಆಯ್ತಾ ಅಥವಾ ಹೊಸ ಯೂನಿಫಾರ್ಮ್ ಇಷ್ಟ ಆಯ್ತಾ ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ, ಯಾರ್ಯಾರಿಗೆ ಯಾವ ಯೂನಿಫಾರ್ಮ್ ಇಷ್ಟ ಆಯ್ತಾ CRPF ಅಲ್ಲಿ ಅಂತ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಅವರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಒಳ್ಳೊಳ್ಳೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.